BCA first ಪ್ರಥಮ ಸೆಮಿಸ್ಟರ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶುಭೋದಯಗಳನ್ನು ಹೇಳ್ತಾ, ಇವತ್ತು ಕನ್ನಡದ ಗದ್ಯ ಭಾಗದ, ಕನ್ನಡ ಪಠ್ಯಕ್ರಮದ ಗದ್ಯ ಭಾಗದ ಎರಡನೇ ಪಾಠ, ನಿಮ್ಮ ಪಠ್ಯಕ್ರಮದ 12ನೇ ಪಾಠ ಇದು. ಇದರ ಹೆಸರು ಇನ್ನಷ್ಟು ಮಾನವೀಯವಾದ ಸಮಾಜ ಕಟ್ಟೋಣವೇ ಅಂತ ಕೇಳ್ತಾರೆ. ನಿಮಗೆ ಒಂದು ಪ್ರಶ್ನೆ ಅದು, ಇನ್ನಷ್ಟು ಮಾನವೀಯ ಸಮಾಜವನ್ನು ಕಟ್ಟೋಣವೇ ಅಂದರೆ ಈ ಸಮಾಜವನ್ನು ಮಾನವತಾವಾದಿಯಾಗಿ ಅಥವಾ ಮಾನವೀಯತೆಯನ್ನು ಕಟ್ಟಬೇಕಾದ್ರೆ ಕೇವಲ ಒಬ್ಬರಿಂದ ಸಾಧ್ಯವಿಲ್ಲ, ನಾನೊಬ್ಬನೇ ಪ್ರಯತ್ನ ಪಟ್ಟರೆ ಸಾಧ್ಯವಿಲ್ಲ ಅನ್ನೋದು ಈ ಲೇಖಕರಾದಂಥ ಅಜಿಂ ಪ್ರೇಮ್ಜಿ ಅಂತ. ಇವ್ರ ಹೆಸರು ಅಜಿಂ ಪ್ರೇಮ್ಜಿ. ನೀವೆಲ್ಲ BCA ಪಡೆದಿರಲ್ಲ, BCAದಿಂದ ನೀವು ಕೆಲವೊಂದು ಈ ಡಿಗ್ರಿಯನ್ನು ಪಡೆದುಕೊಂಡು ಕೆಲವೊಂದು ಕಂಪನಿಗಳಿಗೆ ಹೋಗಬೇಕಾಗ್ತದೆ. ಅಂತ ಒಬ್ಬ ಕಂಪನಿಯನ್ನು, ದೊಡ್ಡ ಕಂಪನಿಯನ್ನು ಸ್ಥಾಪಿಸಿದಂಥ ಮಹಾನ್ ವ್ಯಕ್ತಿ ಅಜಿಂ ಪ್ರೇಮ್ಜಿ. ಅವ್ರೇನು ಹೇಳ್ತಾರೆ, ಇನ್ನಷ್ಟು ಅಂದ್ರೆ ಈಗ ಸ್ವಲ್ಪ ಐತಿ, ಕಂಪ್ಲೀಟ್ ಮಾನವೀಯತೆ ಹೋಗ್ಯದ ಅಂತ ಹೇಳಿಲ್ಲ ಅವರು. ಯಾಕಂದ್ರೆ ಹೋಗ್ಯದ ಅಂದ್ರೆ ಸಮಾಜ ಮತ್ತು ಅವರನ್ನು ಕೆಟ್ಟದಾಗಿ ನೋಡ್ತಾರೆ. ಏನಂತ, ಇನ್ನಷ್ಟು ಮಾನವೀಯವಾದ ಸಮಾಜವನ್ನು ಕಟ್ಟೋಣವೇ. ಈಗ ಎಷ್ಟು ನೂರಕ್ಕೊಂದು 10% ಮಾನವೀಯತೆ ಅಂದ್ರೆ ಯಾರನ್ನು ನೋಡಿದ್ರೆ ಅನುಕಂಪ ಹುಟ್ಟುತ್ತಾರ, ಯಾವುದೇ ಒಂದು ಕೆಲಸದಲ್ಲಿ ಭಾಗಿಯಾಗುತ್ತಾರ ಹಲವಾರು ಜನರು, ನೂರಕ್ಕೆ ಒಂದು 10 ಜನ ಪ್ರಯತ್ನ ಪಡ್ತಾರೆ. ಅದರಂತೆ ಈ ಸಮಾಜವು ಒಂದು ಒಳ್ಳೆಯ ಶುಭ್ರವಾದಂಥ ಸಮಾಜ ಆಗಬೇಕು, ಎಲ್ಲ ದೋಷಗಳಿಂದ ಮುಕ್ತನಾಗಬೇಕು, ಆ ಸಮಾಜದಲ್ಲಿ ಒಳ್ಳೆಯದು ಉಳಿಬೇಕು. ಅದಕ್ಕೆ ಯಾರು ಬೇಕು? ನಾವು ನೀವೆಲ್ಲರೂ ಪ್ರಯತ್ನಿಸೋಣ ಅನ್ನುವಂಥ ಮಾತು. ಇನ್ನಷ್ಟು ಮಾನವೀಯವಾದ ಸಮಾಜ ಕಟ್ಟೋಣವೇ. ನೋಡ್ರಿ, ಲೇಖಕರು ಅಜಿಂ ಪ್ರೇಮ್ಜಿ. ಇನ್ನು ಈ ಅಜಿಂ ಪ್ರೇಮ್ಜಿಯ ಬಗ್ಗೆ ನಾವು ನೋಡ್ಬೋದಿತ್ತು. ಜೂನ್ 8ರಲ್ಲಿ ಒಂದು ಲೇಖನ ಬಂದಿತ್ತು, ಇದೇ ಜೂನ್ 8. ಯಾಕಂದ್ರೆ ಸರ್ ಲಾಕ್ಡೌನ್ದಾಗ ಇದ್ರೆ ನಮ್ಗೆ ಪೇಪರ್ ಗೀಪರ್ ಏನೂ ಸಿಕ್ಕಿಲ್ಲ ಅನ್ಬೋದು. ಆದ್ರೆ ಯಾರಾದರೂ ತೆಗೆದು ನೋಡ್ಬೋದು, ಭಾರತದ ಪ್ರಖ್ಯಾತ ಒಬ್ಬ ಕೈಗಾರಿಕೆಯ ಉದ್ಯಮಕಾರ ಯಾರು? ಅಜಿಂ ಪ್ರೇಮ್ಜಿ. ಇನ್ನು ಆ ಕೈಗಾರಿಕೆ ಸಂಸ್ಥೆ ಯಾವುದು ನೋಡ್ರಿ, ವಿಪ್ರೋ ಅನ್ನುವಂಥ ಒಂದು ಸಂಸ್ಥೆಯ ಅಧ್ಯಕ್ಷರು. ನೋಡ್ರಿ, ವಿಪ್ರೋ ಅಂದ್ರೆ ನೀವು ಇವಾಗ ಅರ್ಜಿ ಹಾಕಕ್ ಬರ್ತೀರಿ, ವಿಪ್ರೋ ಹಾಕ್ತೀರಿ, ಮತ್ತೆ ಇನ್ಫೋಸಿಸ್ ಹಾಕ್ತೀರಿ. ಈ ವಿಪ್ರೋ ಸಂಸ್ಥೆಯ ಅಧ್ಯಕ್ಷರು ಯಾರು ಅನ್ನೋದು ನಮಗೆ ಮೊದಲು ಗೊತ್ತಿರಬೇಕು, ಹೌದಾ? ಇನ್ಫೋಸಿಸ್ ಅಂದ ತಕ್ಷಣ ನಾವೇನ್ ಮಾಡ್ತೀವಿ, ನಾರಾಯಣ ಮೂರ್ತಿ ಮತ್ತು ಸುಧಾ ನಾರಾಯಣ ಮೂರ್ತಿ ಅವರ ಹೆಸರು ತಗೋತೀವಿ. ಅದೇ ರೀತಿ ಒಬ್ಬ ಪ್ರಖ್ಯಾತ ಕೈಗಾರಿಕಾ ಉದ್ಯಮ, ಒಬ್ಬ ಬಹಳ ಒಳ್ಳೆಯ ಮನುಷ್ಯ, ಸಮಾಜಕ್ಕೆ ಹಲವಾರು ಉಪಕಾರಗಳನ್ನು ಮಾಡಿದಂಥ ಮನುಷ್ಯ. ನೋಡ್ರಿ, ಹಣ ಅಲ್ಲ, ನೂರಾರು ಸಾವಿರಾರು ಎಕರೆಗಟ್ಟಲೆ ಜಮೀನುಗಳು ನಮ್ಮಲ್ಲಿ ಇರ್ಬೋದು, ಆದ್ರೆ ಈ ಸಮಾಜಕ್ಕಾಗಿ ದುಡಿಯೋದು ಬಹಳ ಕಡಿಮೆ. ಈ ಸುಧಾಮೂರ್ತಿಯವರು ಇಷ್ಟೊತ್ತವರೆಗೂ ಅವ್ರು ಎಲ್ಲಿದ್ರು ಯಾರಿಗೂ ಗೊತ್ತಿರಲಿಲ್ಲ. ಯಾವಾಗ ಅವರು ಹೊರಗಡೆ ಬಂದು ದಾನ ಧರ್ಮ ಮತ್ತು ಸಮಾಜದಲ್ಲಿ ಕೆಲವೊಂದು ಲೇಖನಗಳನ್ನು, ಕೆಲವೊಂದು ಭಾಷಣಗಳನ್ನು ಹೇಳಕ್ಕೆ ಶುರು ಮಾಡಿದ್ರು, ಆವಾಗ ಸುಧಾಮೂರ್ತಿಯವರನ್ನು ಎಷ್ಟೋ ಜನ ತಮ್ಮ ರಿಯಾಲಿಟಿ ಮಾಡ್ಕೊಂಡಿದ್ದಾರೆ. ರಾಯಲ್ಟಿ ಅಂತಾರಲ್ರಿ, ನಮಗೆ ಮಾಡೆಲ್, ರೋಲ್ ಮಾಡೆಲ್ ಅಂತೀವಿ ಅವ್ರಿಗೆ. ಅವ್ರನ್ನ ಇಟ್ಕೊಂಡು ಎಷ್ಟೋ ಜನ ಕೆಲಸ ಮಾಡಕತ್ತಾರೆ. ಇನ್ನು ಈ ಅಜೀಂ ಪ್ರೇಮ್ಜಿ ಅವರ ಜನ್ಮ ಎಲ್ಲಾಗಿತ್ತಂದ್ರೆ ನೀವು ಅದ್ಭುತ ಪಡ್ಬೋದ್ರಿ. ನಾವು ಎಲ್ಲರೂ ಹೊರದೇಶಕ್ಕೆ ಹೋಗಕ್ಕೆ ಪ್ರಯತ್ನ ಮಾಡ್ತೀವಿ, ಆದ್ರೆ ಭಾರತವನ್ನ ತನ್ನ ಪವಿತ್ರ ಭೂಮಿ, ತನ್ನ ಜನ್ಮಭೂಮಿ ಅಂತ ತಿಳ್ಕೊಂಡು ಅವನು ಬಾಳ್ತಾ ಇದ್ದಾರೆ ಆ ಮಹಾನ್ ವ್ಯಕ್ತಿ ಅಜೀಂ ಪ್ರೇಮ್ಜಿ. ನೋಡ್ರಿ, ಇವರ ಜನನ 24 ಜುಲೈ 1945, ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ 1945ಕ್ಕೆ ಇನ್ನೂ ನಮ್ಮ ಪಾಕಿಸ್ತಾನ ನಮ್ಮಿಂದ ಇಬ್ಬಾಗವಾಗಿರಲಿಲ್ಲ. ಅಂತ ಸಮಯದಲ್ಲಿ ಈಗಿನ ಪಾಕಿಸ್ತಾನದ ಕರಾಚಿಯಲ್ಲಿ ಜನ್ಮ ತಾಳಿದ್ರು. ಹೌದಿಲ್ರಿ? ಅವರು ಈಗೇನು ನಮ್ಮ ಭಾರತ ದೇಶದಲ್ಲಿ ತಮ್ಮ ಹಣವನ್ನು ಇನ್ವೆಸ್ಟ್ ಮಾಡಕತ್ತಾರ, ಇಷ್ಟು ಪಾಕಿಸ್ತಾನ ಕೊಟ್ಟಿದ್ರೆ ಆ ಪಾಕಿಸ್ತಾನದವರನ್ನು ದೇವರಂತ ಪೂಜಿಸ್ತಿದ್ರು. ನೋಡ್ರಿ, ತಂದೆ MH Hashim Premji, MH Hashim Premji. ಇವ್ರ ತಂದೆ ಏನ್ ಮಾಡಿದ್ರು? ತಂದೆಯಂತೆ ಮಗನು. ಆದ್ರೆ ತಂದೆಯಂತೆ ಮಗ ಆಗೋದು ಬಹಳ ವಿಶೇಷ ಕಡಿಮೆ. ಯಾರೋ ಒಬ್ರು ದೊಡ್ಡ ಪ್ರಖ್ಯಾತಿ ಅಂತಾರೆ ಮಕ್ಕಳು ಆ ರೀತಿ ಆಗ್ತಾರಲ್ಲ, ಅದರ ನಡ್ಸ್ಕೊಂಡು ಹೋಗುವಂತ ಶ್ರೀಮಂತಿಕೆ ಗುಣ ಅವರ ರಕ್ತದಲ್ಲಿ ಬಂದಿರ್ತದೆ. ಅವ್ರ ತಂದೆ ಮಾಡಿದ್ದು ವೆಸ್ಟರ್ನ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅನ್ನುವಂಥ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಿದರು. ಏನು? ವೆಸ್ಟರ್ನ್ ಇಂಡಿಯಾ, ಪಾಶ್ಚಿಮಾತ್ಯ ಭಾರತ. ವೆಸ್ಟರ್ನ್ ಇಂಡಿಯಾ ಅಂದ್ರೆ ಅವರು ಕರಾಚಿ ಕಡೆಯವರಲ್ರಿ, ಅದಕ್ಕೆ ಪಶ್ಚಿಮಾತ್ಯ Bharat. Western India private limited ಸಂಸ್ಥೆಯ ಸ್ಥಾಪಕರು. ಅದು ಏನ್ ಕೆಲಸ ಮಾಡ್ತಿತ್ತು ಅಂದ್ರೆ ಸಸ್ಯಗಳ ಉಪಯೋಗದ ಮೂಲಕ ಎಣ್ಣೆ ಮತ್ತು ಪೌಷ್ಟಿಕ ಉತ್ಪಾದನೆಗಳನ್ನ ಮಾಡುವಂತ ಕೈಗಾರಿಕೆ. ಈ ಸಂಸ್ಥೆಯನ್ನ ಅವರ ತಂದೆ ತಯಾರು ಮಾಡಿದಂತ ಸಂಸ್ಥೆ ವೆಸ್ಟರ್ನ್ WI ನೋಡಿ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಹೋಗಿ ಅದೇ ಕಂಪನಿಯನ್ನ ಇವಾಗ 1940ರಲ್ಲಿ ಒಂದು ಮುಂಬೈ ಶೇರು ಮಾರ್ಕೆಟ್ನಲ್ಲಿ ಇದು ಪ್ರಮುಖವಾಗಿ ನೋಂದಾಯಿತವಾಗಿತ್ತು. ನೋಡ್ರಿ, ಮುಂಬೈ ಶೇರ್ ಮಾರ್ಕೆಟ್ನಲ್ಲಿ ಪ್ರಮುಖವಾಗಿ ಅಂದ್ರೆ ದೊಡ್ಡ ಕಂಪನಿ ಇದು, ದೊಡ್ಡ ಲೆವೆಲಲ್ಲಿ ಶೇರ್ಗಳು ಮಾಡ್ತಾ ಇದ್ವು. ಅಂಥದ್ರಲ್ಲಿ ಇದೇ ಕಂಪನಿ ಮುಂದೆ ಏನಾಗ್ತಪ್ಪ ಅಂದ್ರೆ ವಿಪ್ರೋ ಕಂಪನಿಯಾಗಿ ಬದಲಾವಣೆಯಾಯಿತು. ಆದ್ರೆ ಇವರು ಭಾರತವು ಸ್ವತಂತ್ರವಾದ ನಂತರ ಭಾರತ ಮತ್ತು ಪಾಕಿಸ್ತಾನವು ಇಬ್ಬಾಗವಾಯಿತು. ನೋಡ್ರಿ, ಅವ್ರಿಗೆ ಆಫರ್ ಬಂತು. ಮೊಹಮ್ಮದ್ ಅಲಿ ಜಿನ್ನಾ, ಆವಾಗ ಪಾಕಿಸ್ತಾನದ ಪ್ರಧಾನಮಂತ್ರಿಯಾದವರು ಮೊಹಮ್ಮದ್ ಅಲಿ ಜಿನ್ನಾ. ಪಾಕಿಸ್ತಾನಕ್ಕೆ ಬರಬೇಕು ಅಂತ ಬಂದು ನೀನು ಪಾಕಿಸ್ತಾನದಲ್ಲಿ ನೆಲೆಸು, ಯಾಕಂದ್ರೆ ನಿನ್ನ ಜನ್ಮಭೂಮಿ ಕರಾಚಿ, ನೀನು ಪಾಕಿಸ್ತಾನದವ ಅಂತೇಳಿ ಅವರಿಗೆ ಕರೆ ಕೊಟ್ಟಿತ್ತು. ಅವಾಗ thank you very much ಅನ್ನುವಂಥ ಒಂದೇ ಒಂದು ಸೆಂಟೆನ್ಸ್ ಅಲ್ಲಿ ಅದನ್ನ ಮುಕ್ತಾಯಗೊಳಿಸಿ ಅವರು ಭಾರತದಲ್ಲಿ ನೆಲೆಸಿದರು. ಈ ಭಾರತದಲ್ಲಿ ನೆಲೆಸಿ ಕೇವಲ ತಮ್ಮ ಸಂಸ್ಥೆಯನ್ನು ಅವರು ಬೆಳೆಸಲಿಲ್ಲ. ಎಲ್ಲರೂ ಏನ್ ಮಾಡ್ತೀವಿ? ಸಂಸ್ಥೆಯನ್ನ ಬೆಳೆಸಕ್ಕೆ ಪ್ರಯತ್ನ ಮಾಡ್ತೀವಿ. ಆದ್ರೆ ಅವರು ತಮ್ಮ ಸಂಸ್ಥೆಯನ್ನ ಮಾತ್ರ ಬೆಳೆಸಲಿಲ್ಲ. ಅವರು ವಿದ್ಯಾಭ್ಯಾಸವನ್ನ ಮುಂಬೈನಲ್ಲಿ ಮುಗಿಸಿದ್ರು. ಮುಂಬೈನಲ್ಲಿ ತಮ್ಮ ವಿದ್ಯಾಭ್ಯಾಸ ಮುಗಿಸಿದ್ರು. ಮುಂದೆ ಸ್ಟಾನ್ಫೋರ್ಡ್ ಯೂನಿವರ್ಸಿಟಿ ವಿಶ್ವವಿದ್ಯಾಲಯದಲ್ಲಿ ಇಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿ ತಮ್ಮ ಡಿಗ್ರಿಯನ್ನು ಪಡ್ಕೊಂಡ್ರು. ಅದೇ ರೀತಿಯಾಗಿ ಅವರು ಇಲೆಕ್ಟ್ರಿಕಲ್ ಅಲ್ಲಿ ಮುಂದುವರೆದು ತಮ್ಮ ಗಳಿಸಿದ ವಿಪ್ರೋ ಕಂಪನಿಯಿಂದ ಹಲವಾರು ಕಂಪನಿಗಳನ್ನು ಹುಟ್ಟಿಸಿ ಹಲವು ಬ್ರಾಂಚ್ಗಳನ್ನಾಗಿ ಮಾಡಿದರು. ಆವಾಗ ಕೋಟ್ಯಾಂತರ, ಸಾವಿರಾರು ಲಕ್ಷಾಂತರ ಕೋಟಿ ರೂಪಾಯಿಗಳನ್ನು ಉತ್ಪನ್ನ ಮಾಡಿದರು. ಆವಾಗ ಆ ವಿದ್ಯಾಭ್ಯಾಸಕ್ಕಾಗಿ ಧರ್ಮಾರ್ಥದ ಕೊಡುಗೆಯಾಗಿ ಮೀಸಲಿರಿಸಿದ ಹಣವೇ ಎಷ್ಟಿತ್ತಪ್ಪ ಅಂದ್ರೆ 2 ಬಿಲಿಯನ್ಗಿಂತಲೂ ಹೆಚ್ಚದು. 2 ಬಿಲಿಯನ್ ರೊಕ್ಕ ಅದಕ್ಕಿಂತ ಹೆಚ್ಚದ. ಆದ್ರೆ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಅವರು ಹುಟ್ಟಿದ್ದು ಕರಾಚಿಯಲ್ಲಿ, ಎಲ್ಲಿ ಡೆಲ್ಲಿ, ಎಲ್ಲಿ ಪಂಜಾಬ, ಎಲ್ಲಿ ಚಂಡೀಗಢ. ಮುಂದೆ ವಿದ್ಯಾಕ್ಷೇತ್ರದಲ್ಲಿ ಕರ್ನಾಟಕದಲ್ಲಿ ಅಜೀಂ ಪ್ರೇಮ್ಜಿ ಅನ್ನುವಂಥ ಒಂದು ಫೌಂಡೇಶನ್ ಅನ್ನು ತೆಗೆದರು. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಒಂದು ವಿಶ್ವವಿದ್ಯಾಲಯವನ್ನು ತೆಗೆದು ಅಷ್ಟೇ ಅಲ್ಲ, ಮತ್ತೆ ಭಾರತದಾದ್ಯಂತ ಇದು ಹಬ್ಬಿತು. ನೋಡಿ, ಬರೀ ಕೇವಲ ಭಾರತ ಕರ್ನಾಟಕದಲ್ಲಿ ಒಂದು ವಿಶ್ವವಿದ್ಯಾಲಯವನ್ನು ತೆಗೆದು, ಯಾವುದು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅಂತ ಒಂದು ಯೂನಿವರ್ಸಿಟಿ ಸ್ಟಾರ್ಟ್ ಮಾಡಿದರು. ಆ ಯೂನಿವರ್ಸಿಟಿ ಕೇವಲ ಭಾರತದಲ್ಲಿ, ಕರ್ನಾಟಕದಲ್ಲಿ ಉಳಿಯಲಿಲ್ಲ, ಭಾರತದ ತುಂಬೆಲ್ಲ ಹಬ್ಬಿ ಹಲವಾರು ವಿದ್ಯಾಸಂಸ್ಥೆಗಳಲ್ಲಿ ಅವರು ತಮ್ಮ ಸಂಸ್ಥೆಯನ್ನು ಹಬ್ಬಿಸಿ ಅಲ್ಲಿನ ಜನರಿಗೆ ಓದಲು ಅನೇಕ ಸ್ಕಾಲರ್ಶಿಪ್ ವ್ಯವಸ್ಥೆಯನ್ನು ಮಾಡಿದರು. ಹಲವಾರು ವಿದ್ಯಾಕ್ಷೇತ್ರಗಳಿಗೆ ಹಣವನ್ನು ಸಹಾಯ ಮಾಡಿದರು. ಮುಂದೆ ಇವರು ಇಷ್ಟೆಲ್ಲ ಮಾಡ್ಬೇಕಂದ್ರೆ ಅವ್ರು ಹೆಂಗಿರ್ಬೇಕ್ರಿ? ಅಗರ್ಭ ಶ್ರೀಮಂತರಿರ್ಬೇಕು. ಆ ಅಗರ್ಭ ಶ್ರೀಮಂತಿಕೆ ಇದ್ರೂ ಕೂಡ ಸರಳ ಜೀವನ ಪ್ರಿಯರು. ನೋಡಿ, ಸಿಂಪಲ್ ಆಗಿ ಬದುಕಬೇಕು. ಅದಕ್ಕೆ ಹೇಳ್ತಾರೆ ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತ ಹೇಳ್ತಾರೆ. ವಿಚಾರ ದೇಶಕ್ಕಾಗಿ ಇನ್ನೊಬ್ಬರಿಗೆ ಮಾಡಿದಂತಹ ಸಹಾಯ ಅವರನ್ನ ಹೆಸರುವಾಸಿಯಾಗಿ ಮಾಡ್ತದೆ. ನಾವು ಎಷ್ಟೇ ಕೋಟಿ ಹಣವನ್ನು ಗಳಿಸಿದ್ರು ನಮ್ಮನ್ನು ಯಾರು ಮಾತಾಡ್ಸಕ್ಕಿಲ್ಲ. ಅವಾಗ ಮುಂದೆ ಇವರಿಗೆ ಪದ್ಮಭೂಷಣ ಅವಾರ್ಡ್ ಸಿಕ್ಕದ. ಪದ್ಮಭೂಷಣ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ. ಹಲವಾರು ವಿಶ್ವವಿದ್ಯಾಲಯಗಳಿಂದ ಗೌರವ ಪಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, 2015ರಲ್ಲಿ ನಮ್ಮ ಮೈಸೂರು ವಿಶ್ವವಿದ್ಯಾಲಯವರಿಗೆ ಡಾಕ್ಟರೇಟ್ ಪದವಿಯನ್ನ ಕೊಟ್ಟು ಒಂದು ಗೌರವವನ್ನು ಸಲ್ಲಿಸಿದೆ. ಇಂಥ ಪರಿಸ್ಥಿತಿಯಲ್ಲಿ ಇವರಿಗೆ ಒಂದು ಲೇಖನ ಬಂದಿತ್ತು. ಯಾವಾಗ ಅಂತ ಹೇಳಿದ್ರೆ ಜೂನ್ 8ನೇ ತಾರೀಕಿಗೆ.
ಆ ಲೇಖನ ಹೆಂಗೆ ಅಂದ್ರೆ, ಕೊರೋನಾ ಬಂತಲ್ರಿ ನಮ್ಮ ದೇಶಕ್ಕೆ, ಇಡೀ ಜಗತ್ತಿಗೆ ಬಂತು, ಆದರೆ ನಮ್ಮ ದೇಶಕ್ಕೆ ಮಾತ್ರ ನಾವು ಮಾತಾಡೋಣ. ಕೊರೋನಾ ಸಾಂಕ್ರಾಮಿಕ ವೈರಾಣು ಮಹಾಮಾರಿ ಕೋವಿಡ್-19 ಜಗತ್ತನ್ನೇ ತಲ್ಲಣಗೊಳಿಸಿದೆ. ನೋಡ್ರಿ, ಇಂಥ ಒಬ್ಬ ಮಹಾನ್ ವ್ಯಕ್ತಿ ಯಾರ್ಯಾರು ತಮ್ಮ ಗಂಟು ಮಾಡ್ಕೊಂಡು ಆರಾಮಾಗಿ ಸೇಫ್ಟಿಯಾಗಿ ಬದುಕಾಕ ನೋಡಕತ್ತಾರ. ತಮ್ಮ ಮನೆಯವರು ತಾವು ಸೇಫ್ ಆಗಿದ್ರೆ ಸಾಕು ಅನ್ನುವಂಥ ಮಟ್ಟಿಗಿದ್ದಾಗ ಇಲ್ಲಿ ಜಗತ್ತನ್ನೇ ತಲ್ಲಣಗೊಳಿಸಿದ ಹಲವಾರು ರಾಷ್ಟ್ರಗಳು ತತ್ತರಿಸಿ ಹೋಗಿದ್ದವು. ಭಾರತ ಕೂಡ ಅದರಲ್ಲಿ ಒಂದು. ಅಮೆರಿಕ, ಬ್ರೆಜಿಲ್ ಎಲ್ಲ, ಇರಾನ್, ಇರಾಕ್ ಎಲ್ಲ ರಾಷ್ಟ್ರಗಳು ತತ್ತರಿಸಿ ಹೋಗಿದ್ದವು. ಅಂತ ಶ್ರೀಮಂತ ರಾಷ್ಟ್ರಗಳು ಸೋತ ಶರಣಾದವು. ಯಾಕಂದ್ರೆ ಅವ್ರಿಗೆ ಮೆಡಿಕಲ್ ಫೆಸಿಲಿಟಿ ಇಲ್ಲ. ಒಂದು ಮನೆಗೆ ಒಂದು ದೊಡ್ಡ ಮನೆ ಕಟ್ಟಿದ್ರು 3 ಬೆಡ್ರೂಮ್ 4 ಬೆಡ್ರೂಮ್ ಮಾಡ್ಬೇಕ್ರಿ. ಇಡೀ ಮನೆ ತುಂಬ ಬೆಡ್ರೂಮ್ ಮಾಡಕ್ಕೆ ಸಾಧ್ಯ ಐತೇನ್ರಿ? ಹಂಗ ಒಂದು ಯಾವುದೇ ದೊಡ್ಡ ಹಾಸ್ಪಿಟಲ್ ಕಟ್ಟಿದ್ರು ಕೂಡ ಒಂದು 20-30 ವೆಂಟಿಲೇಟರ್ ಬಹಳ ಮಾತ್ರ ಆಕ್ಸಿಜನ್ ವೆಂಟಿಲೇಟರ್ ಯೂಸ್ ಮಾಡ್ತಾರೆ. ಅಂಥದ್ರಲ್ಲಿ ಪ್ರತಿಯೊಬ್ಬರಿಗೂ ವೆಂಟಿಲೇಟರ್ನ ಹಾಕೋ ಪರಿಸ್ಥಿತಿ ಬಂದ್ರೆ ಎಲ್ಲ ಹಾಸ್ಪಿಟಲಲ್ಲಿ ಎಲ್ಲಿಂದ ತರಬೇಕು ಜಾಗ? ಚೀನಾದಲ್ಲಿ ಮೊದಲು ಉದ್ಭವಿಸಿದ ಜಗತ್ತಿನಾದ್ಯಂತ ಹರಡಿ ಭಾರತಕ್ಕೂ ಕಾಲಿಟ್ಟಾಗ ಅತಿ ಹೆಚ್ಚು ಜನದಟ್ಟಣೆ ಹೊಂದಿರುವ ಭಾರತೀಯರು ಹೇಳತೀರದ ಸಾವು ನೋವು ಸಂಕಟಗಳನ್ನು ಎದುರಿಸುತ್ತಿದ್ದಾರೆ. ನಾವು ಅಂತೀವಿ, ನಾವು ಈ ಹಳ್ಳಿಗಾಡಿನ ಈ ಹಳ್ಳಿಯ ಶುಭ್ರ ಪರಿಸರದಲ್ಲಿ ನಿರ್ಮಲವಾದ ಈ ಪ್ರಕೃತಿಯ ಸೊಬಗಿನಲ್ಲಿ ಬದುಕ್ತಾ ಇದ್ದೀವಿ. ಅದಕ್ಕೆ ನಮಗೆ ಅಷ್ಟೊಂದು ಇಫೆಕ್ಟ್ ಆಗೋದಿಲ್ಲ. ಆದರೂ ಕೂಡ ಕೆಲವೊಂದು ಕಡೆ ಆಗ್ತಾ ಇದೆ, ಆದರೂ ಕೂಡ ನಾವು ಸೇಫ್ ಆಗಿದ್ದೀವಿ ಅಂತ ನನ್ನ ಅನಿಸಿಕೆ. ಅಂಥದ್ರಲ್ಲಿ ಜಗತ್ತಿನ ಜನ ಈ ಸಾವು ನೋವು ಸಂಕಟಗಳನ್ನು ಎದುರಿಸುತ್ತಿರುವಾಗ ದೇಶದ ಆರ್ಥಿಕ ಸ್ಥಿತಿ ಕುಸಿದಿದೆ. ನೋಡ್ರಿ, ಆರ್ಥಿಕ ಪರಿಸ್ಥಿತಿ ಯಾವಾಗಲೇ ಹೆಚ್ಚಾಗ್ತದ. ನಮ್ಮ ದೇಶದಲ್ಲಿ ಉದ್ಯಮಿಗಳು, ಕೆಲಸಗಳು, ಕೈಗಾರಿಕೆಗಳು ಎಲ್ಲವೂ ಸರಾಗವಾಗಿ ನಡೀತಿದ್ರೆ ಬಸ್ ಓಡ್ತಿರ್ಬೇಕು, ರೈಲ್ವೆ ಓಡ್ತಿರ್ಬೇಕು, ವಿಮಾನ ಸಂಚಾರ ನಡೀತಿರ್ಬೇಕು, ಎಲ್ಲ ಆಫೀಸ್ಗಳು ನಡೀತಿರ್ಬೇಕು, ಕೈಗಾರಿಕೆ ಎಲ್ಲ ಮಾರುಕಟ್ಟೆಗಳು ನಡೀತಿರ್ಬೇಕು. ಅಂಥದ್ದು ಮಾತ್ರ ನಮ್ಮ ಎಕನಾಮಿಕಲ್ ಕಂಡೀಷನ್ ಅಪ್ ಆಗ್ತದೆ. ಇಲ್ಲಾಂದ್ರೆ ಎಲ್ಲವೂ ಸ್ತಬ್ಧವಾಗಿ ಕೂತ್ರೆ, ಮನಿ ಒಳಗೆ 10 ಜನ ಇದ್ರೆ 10 ಮಂದಿ ನಾವು ಕೆಲಸ ಮಾಡೋದು ಮನ್ಯಾಗ ಕೂತ್ರೆ ನಮ್ಮ ಮನೆತನದ ಪರಿಸ್ಥಿತಿನೂ ಕುಸಿತದ. ಬರೇ ಒಂದು ತಿಂಗಳು ಕೂತ್ ನೋಡ್ರಿ, ಎಲ್ಲಿ ಹೊರಗೆ ಹೋಗ್ಬೇಡ್ರಿ, ಮನ್ಯಾಗ ಕೂತ್ಕೊಂಡ ಊಟ ಮಾಡೋದು. ಅಲ್ಲಿ ನಮ್ಮ ಮನೆ ಪರಿಸ್ಥಿತಿನೂ ಆರ್ಥಿಕವಾಗಿಲ್ಲ, ಎಲ್ಲ ಮಾನಸಿಕವಾಗಿಯೂ ಕುಸಿದು ಹೋಗ್ತದೆ. ದೇಶದ ಆರ್ಥಿಕ ಸ್ಥಿತಿ ಕುಸಿದಿದೆ, ಉದ್ಯೋಗಾವಕಾಶಗಳು ಕಳೆದು ಹೋಗಿವೆ, ಇದ್ದ ಉದ್ಯೋಗಸ್ಥರಿಗೆ ವೇತನ ಕಡಿತಗೊಳಿಸಲಾಗಿದೆ. ನೋಡ್ರಿ, ಒಂದನೇದು ಉದ್ಯೋಗ ಇಲ್ಲ, ಎರಡನೇದು ಇದ್ದಂಥ ಕೆಲಸಗಾರರಿಗೆ ವೇತನಗಳನ್ನು ಕಡಿಮೆ ಮಾಡಲಾಗಿದೆ. ನೋಡ್ರಿ, ಒಂದೊಂದು ದೊಡ್ಡ ಕಂಪನಿಗಳು ಸುಮಾರು 50% ಅಮೌಂಟನ್ನು ಕೊಡೋಕೆ ಸ್ಟಾರ್ಟ್ ಮಾಡಿದರು.
ಕೆಲವೊಬ್ರು 60% ಕೊಟ್ಟರು, ಕೆಲವೊಬ್ರು 30% ಕೊಟ್ಟರು, ಕೆಲವೊಬ್ರು 25% ಕೊಟ್ಟರು, ಕೆಲವೊಬ್ರು ಪೇಮೆಂಟೇ ಕೊಟ್ಟಿಲ್ಲ. ಅಂತ ಒಂದು ಪರಿಸ್ಥಿತಿ ಬಂತು. ಕೃಷಿ ಉತ್ಪನ್ನಕ್ಕೆ ಸೂಕ್ತ ಮಾರಾಟವಿಲ್ಲದೆ ರೈತರು ಕಂಗಾಲಾದರು. ಇವ್ರು ಇಂಡಸ್ಟ್ರೀಸ್ ಎಲ್ಲ ಬಂದ್ ಮಾಡಿದ್ರೆ ಅಲ್ಲಿ ಪ್ರೊಡಕ್ಷನ್ ಬಂದಾಗ್ತದೆ, ಕೆಲಸ ಇಲ್ಲ. ಆದ್ರೆ ರೈತ ತಾನು ಹಚ್ಚಿದಂಥ ಬದನೆಕಾಯಿ, ಟೊಮೆಟೊ, ಮೆತ್ತಿ ಪಲ್ಯ, ಯಾವ ಕೊರೋನಾ ಬಂದರೂ ಕೂಡ ಅದು ಬೆಳೆದು ನಿಲ್ಲಂಗಿಲ್ಲ. ಅದು ಬೆಳೀತಪ್ಪ ಅಂದ್ರೆ ಯಾವುದೇ ಮಾರುಕಟ್ಟೆಗಳು ಸ್ಟಾರ್ಟ್ ಆಗಿಲ್ಲ ಅಂದ್ರೂ ಕೂಡ, ಪ್ರಾರಂಭದಲ್ಲಿ ಇಲ್ಲ, ತಗೊಳಕ್ಕೆ ಯಾರು ಹೊರಗೆ ಬಂದಿಲ್ಲ ಅಂದ್ರೂ ಕೂಡ ಅದನ್ನು ಕೆತ್ತಿ ದನಕ್ಕಾದ್ರೂ ಹಾಕಬೇಕು. ಯಾಕಂದ್ರೆ ಅದು ನಾಶ ಆಗೋದು ಗ್ಯಾರಂಟಿ. ಎಲ್ಲಕ್ಕಿಂತ ಹೊಡೆದು ಕೊಡೋದು ಯಾರಿಗೆ? ರೈತರಿಗೆ. ಕೃಷಿ ಉತ್ಪನ್ನಕ್ಕೆ ಸೂಕ್ತ ಮಾರಾಟವಿಲ್ಲದೆ ರೈತರು ಕಂಗಾಲಾಗಿದ್ದಾರೆ. ದೊಡ್ಡ ಉದ್ಯಮಗಳು ತಮ್ಮ ಅಸ್ತಿತ್ವಕ್ಕೆ ಹೋರಾಟ ನಡೆಸಿವೆ. ನೋಡ್ರಿ, ಅಂತ ವಿಪ್ರೋದಂಥ ದೊಡ್ಡ ಕಂಪನಿಗಳು ಅಸ್ತಿತ್ವ ಅಂದ್ರೆ ಒಂದು ಸತಿ ಅವು ಬಂದಾದವು ಅಂದ್ರೆ, ಒಂದು 2-3 ತಿಂಗಳು ಬಂದಾದ್ರೆ ಹೊಳ್ಳಿ ಅದನ್ನು ಆ ಕಂಡೀಷನ್ ತರಬೇಕಾದ್ರೆ ಸುಮಾರು ಪ್ರಯತ್ನಗಳು ಬೇಕು, ಬಹಳ ಕಷ್ಟಪಡಬೇಕಾಗ್ತದೆ. ಸಣ್ಣ ಪುಟ್ಟ ಉದ್ಯಮಗಳು ಉಸಿರಾಡಲು ಸಾಧ್ಯವಾಗದೆ ಕೀಲಿ ಹಾಕಿವೆ. ಇಡೀ ವ್ಯವಸ್ಥೆಗೆ ಕಷ್ಟದ ಮಾರ್ಗದಲ್ಲಿ ಸಾಗಿದೆ. ನೋಡ್ರಿ, ದೊಡ್ಡ ಉದ್ಯಮ ಬಂದು ಬಿದ್ದರೆ ಸಣ್ಣದು ಯಾಕೆ ಬಂದು ಬಿದ್ರಿ ಅಂತ ನೀವು ಕೇಳ್ಬೋದು. ಸರ್, ಅಲ್ಲಿ ಮಂದಿ ಕಡಿಮೆ ಇರ್ತಾರೆ, ಅಲ್ಲಿ ಯಾಕೆ ಬಂದು ಬಿತ್ತು? ಒಂದು ವಿಚಾರ ಮಾಡ್ರಿ. ಮಾರುತಿ ಕಾರ ಎಕ್ಸಾಂಪಲ್ ಕೊಡಕತ್ತೀನಿ. ಮಾರುತಿ ಕಾರ್ ತಯಾರು ಮಾಡ್ಬೇಕಾದ್ರೆ ಅದಕ್ಕೆ ಹಲವಾರು ಪಾರ್ಟ್ಸ್ಗಳು ಬರ್ತಾವೆ, ಹಲವಾರು ಬಿಡಿ ಭಾಗಗಳು ಬರ್ತಾವೆ. ಆ ಬಿಡಿ ಭಾಗಗಳನ್ನೆಲ್ಲ ಮಾರುತಿಯವರು ತಯಾರು ಮಾಡಂಗಿಲ್ಲ. ಚಿಕ್ಕ ಚಿಕ್ಕ ಎಲ್ಲ ಕಂಪನಿಗಳಿಗೆ ಅವ್ರು ಕೊಟ್ಟಿರ್ತಾರೆ. ಒಬ್ರು ಗಾಲಿ ಅಚ್ಚುಗಳನ್ನು ತಯಾರು ಮಾಡಿದ್ರೆ ಇನ್ನೊಬ್ರು ಟೈರ್ ತಯಾರು ಮಾಡಿಕೊಡ್ತಾರೆ, ಒಬ್ರು ಟ್ಯೂಬ್ ತಯಾರು ಮಾಡಿಕೊಡ್ತಾರೆ, ಒಬ್ರು ಸ್ಟೇರಿಂಗ್ ತಯಾರು ಮಾಡಿಕೊಡ್ತಾರೆ, ಒಬ್ರು ಮೇಲ್ಗಡೆ ಬಾಡಿ ತಯಾರು ಮಾಡಿಕೊಡ್ತಾರೆ, ಒಬ್ರು ಗೇರ್ ಬಾಕ್ಸ್ ರೆಡಿ ಮಾಡಿಕೊಡ್ತಾರೆ, ಒಬ್ರು ಕನೆಕ್ಟಿಂಗ್ ರಾಡ್ ರೆಡಿ ಮಾಡ್ತಾರೆ, ಒಬ್ರು ಸೈಲೆನ್ಸರ್ ರೆಡಿ ಮಾಡಿಕೊಡ್ತಾರೆ, ಕೆಲವೊಬ್ರು ಫಿಲ್ಟರ್ ಮಾಡ್ತಾರೆ, ಕೆಲವೊಬ್ರು ರೇಡಿಯೇಟರ್ ಮಾಡ್ತಾರೆ, ಕೆಲವೊಬ್ರು ವಾಟರ್ ಟ್ಯಾಂಕ್ ಮಾಡ್ತಾರೆ, ಕೆಲವೊಬ್ರು ಪೆಟ್ರೋಲ್ ಟ್ಯಾಂಕ್ ಮಾಡ್ತಾರೆ. ಈ ರೀತಿ ಹಲವಾರು ಕಂಪನಿಗಳಿಂದ ಅದು ಬರಬೇಕಾಗ್ತದೆ. ಮಾರುತಿ ಪ್ರೊಡಕ್ಷನ್, ಮಾರುತಿಯ ತಯಾರಿಕೆಗೆ ಬಂದಾದ ಮೇಲೆ ಆ ಪ್ರೊಡಕ್ಷನ್ ಅನ್ನ ತಗೊಳ್ಳೋರು ಯಾರು? ಇಲ್ಲಿ ಸೇಲಾಗಿ ಮುಂದೆ ಹೊಂಟ್ರನ್ನ ಅದು ಹಿಂದಿಂದ ಬರ್ತದಲ್ರಿ. ಅವ್ರಿಗೆ ಇವ್ರು ಆರ್ಡರ್ ಕೊಡ್ಲಿಲ್ಲ ಅಂದ್ರೆ ಅವ್ರು ಯಾರು ತಯಾರು ಮಾಡೋರು? ಅವ್ರ ಕೆಲಸಗಳು ಬಂದಾಗ್ತಾವಲ್ಲ. ಇದು ಸಾವಿರಾರು ಕಾರ್ಮಿಕರನ್ನು ಹೊಂದಿದ ಕಂಪನಿ ಅರ್ಧ ಕಾರ್ಮಿಕರನ್ನಾದರೂ ಇಟ್ಟುಕೊಂಡು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತದೆ, ಯಾಕಂದ್ರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಆದ್ರೆ ಕೇವಲ 10-15 ಜನರನ್ನು ಇಟ್ಕೊಂಡು ಒಂದು ಸಣ್ಣ ಕೈಗಾರಿಕೆ ಉದ್ಯಮ ನಡೆಸುವಂಥ ಜನ ಅವರಿಗೆ ಆರ್ಡರ್ ಬರಲಿಲ್ಲ ಅಂದ್ರೆ ಅವ್ರು ಬೀಗ ಹಾಕಿ ಮನೆಗೆ ಹೋಗಬೇಕಾಗ್ತದೆ. ಕೋವಿಡ್ ನಿಯಂತ್ರಣಕ್ಕಾಗಿ ಆರಂಭದಲ್ಲಿ ಸರ್ಕಾರ ಸುಮಾರು 2 ತಿಂಗಳ ಕಾಲ ದೇಶಾದ್ಯಂತ ಲಾಕ್ಡೌನ್ ಘೋಷಣೆ ಮಾಡಿತ್ತು.
ಎಲ್ಲ ಕಡೆ ಬಂದ ಬಂದ. ಕೋವಿಡ್ ಏನು ಸ್ಟಾರ್ಟ್ ಆತ್ರಿ, 2 ತಿಂಗಳು ಮಾಡಿ. ಲಾಕ್ಡೌನ್ ತೆರವುಗೊಳಿಸಿದ ನಂತರ ಉದ್ಯೋಗ ಕಳೆದುಕೊಂಡ ವಲಸೆ ಕಾರ್ಮಿಕರು ಇಡೀ ದೇಶದ ತುಂಬ ತಮ್ಮ ತಮ್ಮ ಊರುಗಳಿಗೆ ನೂರಾರು ಕಿಲೋಮೀಟರ್ ಹಸಿವಿನ ಸಂಕಟದ ಮಧ್ಯೆ ಕಾಲ್ನಡಿಗೆಯಲ್ಲೇ ಸಾಗಿದರು. ನೀವು ಇದನ್ನೆಲ್ಲ ಟಿವಿಯಾಗ ನೋಡಿರಿ. ಸುಮಾರು ಜನ, ಒಂದಲ್ಲ ಎರಡಲ್ಲ, ಸೈಕಲ್ ಮೇಲೆ ಬೆಂಗಳೂರಿನಿಂದ ಉತ್ತರ ಪ್ರದೇಶದ ಸೈಕಲ್ ಮೇಲೆ ತಗೊಂಡೋಗ್ಯಾರ ಹೆಂಡ್ರನ್ನ ಮಕ್ಕಳನ್ನ. ವಯಸ್ಸಿನ ತಾಯಿ ತಗೊಂಡು ಒಬ್ಬ ಬಿಹಾರದವ ಬೆಂಗಳೂರಿನಿಂದ 25 ಜನ ಸೈಕಲ್ ತಗೊಂಡು ಸೈಕಲ್ ಮೇಲೆ ಹೋಗ್ತಾ ಇದ್ರು. ಅಂದ್ರಲ್ಲಿ ಆ ವಯಸ್ಸಿನ ಮುಗ್ಧ ತಾಯಿ ಆ ಸೈಕಲ್ ಮೇಲೆ ಹೆಂಗಾದ್ರೂ ಕೂತ್ಲು ಅನ್ನುವಂಥ ವಿಚಾರವನ್ನು ನಾವು ಸ್ವಲ್ಪ ನಮ್ಮ ಕಲ್ಪನೆ ಅಥವಾ ನಮ್ಮ ಕಣ್ಣಿನ ನೋಟದ ಎದುರುಗಡೆ ತಗೊಂಡು ಬಂದ್ರೆ ಆ ಪರಿಸ್ಥಿತಿ ನಮ್ಗೆ ಅರ್ಥ ಆಗ್ತದೆ. ಯಾಕಂದ್ರೆ ನಮ್ಮಲ್ಲಿ ಈ ಕಡೆ ಇರೋ ಜನಕ್ಕೆ ಕೋವಿಡ್ ಯಾವ ಎಫೆಕ್ಟು ಆಗಿಲ್ಲ. ಏನು ಇಫೆಕ್ಟ್ ಆಗ್ಯದಪ್ಪ ಅಂದ್ರೆ ನಮ್ಮ ಜನಕ್ಕೆ ಒಂದ ತಿರುಗಾಡ ಕಡಿಮೆ ಆಗ್ಯದ, ಚೈನಿ ಮಾಡಕ್ಕೆ ಸಿಕ್ತಿಲ್ಲ, ಸಿನಿಮಾ ಟಾಕೀಸ್ಗಳು ಬಂದಾಗ್ಯಾವ, ಡ್ರೆಸ್ಗಳು ತೊಗೊಳಕ್ಕಾಗಿಲ್ಲ. ಒಂದು ಸುಮಾರು 2-3 ತಿಂಗಳು ಕೇವಲ ಏನು ಮಾಡ್ತಾಯಿದ್ರು, ತಮ್ಮ ಹೊಲದಲ್ಲೇ ಕೆಲಸ ಮಾಡಿ ಹೊಲದ ಕೃಷಿ ಕೆಲಸದ ರುಚಿಯನ್ನು ಕಂಡಂಥವರು ನಮ್ಮ ಈ ಹಳ್ಳಿಯ ಕೃಷಿ ಮನೆತನದಿಂದ ಬಂದಂಥ ಶ್ರೀಮಂತ ಯುವಕರು. ಇಲ್ಲೊಂದು ಪ್ರಶ್ನೆ ಯೂಸ್ ಮಾಡಕತ್ತೀನಿ ನಾನು, ಯಾರು ಇವರು? ಕೃಷಿ ಮನೆತನದಿಂದ ಬಂದಂಥ ಶ್ರೀಮಂತ ಯುವಕರು. ತಂದೆ, ತಾಯಿ, ಅಣ್ಣ, ಅಪ್ಪ, ಕಾಕ ಎಲ್ಲರೂ ದುಡಿದು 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 ಮಾಡಿದಾಗ ಇಲ್ಲಿ ಕಾಲೇಜಿಗೆ ಬರಬೇಕಾದ್ರೆ ಟಿಪ್ ಟಾಪ್ ಅರಿವಿ ಹಾಕೊಂಡು ತಮ್ಮ ಮನೆತನದ ಪರಿಸ್ಥಿತಿಯನ್ನೇ ಅರಿಯದೆ ತಮ್ಮ ಶೋಕಿಗಾಗಿ ತಿರುಗಾಡುವಂಥ ಅನೇಕ ಯುವಕರು ಮನೆಯಲ್ಲಿ ಕಟ್ಟಿಕ್ಕಂಗಾಗಿತ್ತು. ಅಂತ ಕಟ್ಟಿ ಹಾಕಿದಂಥ ಜನಗಳಿಗೆ ಮಾತ್ರ ಇದು ತ್ರಾಸಾತು. ಆದ್ರೆ ಮಹಾರಾಷ್ಟ್ರದಿಂದ ಹೊರಟ ಕಾರ್ಮಿಕರು ದಾರಿ ಮಧ್ಯೆ ರೈಲಿನ ಬಳಿ ಹಳಿಯ ಮೇಲೆ ನಿದ್ರೆಗೆ ಜಾರಿ ಬೆಳಗ್ಗೆ ಹೆಣವಾದರು. ಎಷ್ಟು ನಡೆ ಅವ್ರಿಗೆ. ಇನ್ನು ಆ ಕಡೆ ಈ ಕಡೆ ರೋಡ್ ಕೊಟ್ಟು ಹೋದ್ರೆ ಪೊಲೀಸರು ಹಿಡಿತಾರೆ ಅಂತೇಳಿ ಎಷ್ಟೋ ಜನ ಟ್ರೈನ್ ಟ್ರ್ಯಾಕ್ ಹಾಕೊಂಡು ನಡ್ಕೋತ ಹೋಗ್ಯಾರ. ಯಾಕಂದ್ರೆ ಟ್ರೈನ್ ಟ್ರ್ಯಾಕ್ ಮೇಲೆ ಯಾವುದೇ ಪೊಲೀಸರ ಹಿಡಿಯಂಗಿಲ್ಲ, ಬೈ ರೋಡ್ ಹೋದ್ರೆ ಹಿಡಿತಾರೆ. ಅದಕ್ಕೆ ಇವ್ರು ಏನು ಮಾಡಿದ್ರು, ಅಲ್ಲಿ ತಮಗೆ ಪಾಪ ಪರಿಸ್ಥಿತಿ ದನುವಾಗಿ ಬೇಸರಾಗಿ ಅಲ್ಲಿ ಮಲ್ಕೊಂಡ್ರು. ಮಲ್ಕೊಂಡು ಹೇಳಿದಾಗ ಏನಾಯ್ತು, ಅವರಿಗೆ ನಿದ್ದೆ ಹತ್ತಿತು. ದನಿವು ಬೇಸರವಾಗಿ ಮಲಗಿದ ಶರೀರ ಬೇಗ ಎತ್ತರ ಆಗೋದಿಲ್ಲ. ಅಂಥದ್ರಲ್ಲಿ ಆ ಟ್ರೈನ್ ಹೊಡೆಯೋನ್ಗೂ ಗೊತ್ತಿಲ್ಲ, ಇವರು ಮಲಗಿದವ್ರಿಗೂ ಟ್ರೈನ್ ಬರ್ಬೋದು ಅಂತೂ ಗೊತ್ತಿಲ್ಲ. ಯಾಕಂದ್ರೆ ಅವ್ರಿಗೇನಿತ್ತು, ಟ್ರೈನ್ ಎಲ್ಲ ಬಂದಾಗ್ಯಾವ ಅನ್ನೋ ಒಂದು ಭ್ರಮೆದಲ್ಲಿ ಮಲಗಿದ್ರು. ಆದ್ರೆ ಈ ಟ್ರೈನಲ್ಲಿ ಈ ಟ್ರ್ಯಾಕ್ ಮೇಲೆ ಯಾರು ಮಲಗ್ತಾರಂತೇಳಿ ಅವ್ರಿಗೇನು ಗೊತ್ತು. ಆ ಟ್ರೈನ್ ಡ್ರೈವರ ಅದನ್ನು ಹೊಡ್ಕೊಂಡು ಹೋದ. ಅವಾಗ ಏನಾಯ್ತು, ಅಲ್ಲಿ ಮಲಗಿದವರು ಎಷ್ಟೋ ಜನ ಹೆಣ ಆಗಿ ತುಂಡು ತುಂಡಾಗಿ ಕತ್ತರಿಸಿ ಹೋಗಿದ್ರು. ಈ ಘಟನೆ ಇಡೀ ದೇಶ ತಲ್ಲರಿಸು. ನಂತರ ಸರ್ಕಾರ ಕಾರ್ಮಿಕರ ಪ್ರಯಾಣಕ್ಕೆ ರೈಲು ಬಸ್ ಸಂಚಾರ ಅನುಕೂಲ ಮಾಡಿಕೊಟ್ಟಿತು.
ಹುಚ್ಚತ್ತಿತ್ರಿ. ಇದ್ದೂರಾಗ ಹೊಟ್ಟಿಗೆ ಕೂಳಿದ್ರು ಸ್ವಂತ ಮನೆಯೊಳಗಿದ್ರೆ ಬಹಳ ಸುಖ. ಬೆಂಗಳೂರದಂತಲ್ಲಿ ಒಂದು ತಿಂಗಳವರೆಗೂ ರೇಷನ್ ಸಿಗಲಿಲ್ಲ, ಬಾಡಿಗೆ ಕೊಡುವಂತ. ಯಾಕಂದ್ರೆ ಅವ್ರ ಮಾಲಕ ಬರೋರ ರೀ, ನಿಮ್ಮ ಮನ್ಯಾಗ ಅದೇ ನೀರು ಯೂಸ್ ಮಾಡಕತ್ತಿ ಅನ್ಬೇಕ, ಬಾಡಿಗೆ ಕೊಡೋಣ ಅವ್ರ. ಅಂಥದ್ರಲ್ಲಿ ತಲೆ ಕೆಟ್ಟು ಊರು ಬಿಟ್ಟು ಜಗಳಾಡಕತ್ತು, ವಿಷ ಕುಡಿಯಕತ್ತಿರು. ಅಂಥದ್ರೊಳಗೆ ಸರ್ಕಾರ ಏನು ಮಾಡ್ತು, ರೈಲು, ಬಸ್ಸು ಮತ್ತು ಅನೇಕ ಅವರಿಗೆ ಸರ್ಕಾರ ಅವ್ರನ್ನ ಬೇರೆ ಕಡೆ ಹೋಗೋಕ್ಕೆ ವ್ಯವಸ್ಥೆಯನ್ನು ಮಾಡಿತು. ಉದ್ಯೋಗ ಕಳೆದುಕೊಂಡ ಜನ, ಜನ್ಮಸ್ಥಳಕ್ಕೆ ಹೋದ ಕಾರ್ಮಿಕರು ಹೊಸ ಬದುಕಿಗೆ ತಡಕಾಡುತ್ತಿದ್ದಾರೆ. ಕೆಲವರು ಮತ್ತೆ ನಗರಗಳತ್ತ ಮುಖ ಮಾಡಿದ್ದಾರೆ. ಊರಾಗ ಹೋದ ತಕ್ಷಣ ಏನೂ ಇರಂಗಿಲ್ಲ, ಒಂದು ಮನೆ ಮಾತ್ರ. ಅಲ್ಲಿ ಇದ್ದ ಜನಕ್ಕೆ ಉದ್ಯೋಗ ಇಲ್ಲ. ಅದಕ್ಕೆ ಈ ಜನ ಏನ್ ಮಾಡಿದ್ರು, ಮತ್ತು ವಾಪಸ್ ಸಿಟಿಗಳ ಹತ್ರ ಮುಖ ಮಾಡಿದ್ರು, ಹೊಂಟ್ರು. ಕೊರೋನಾ ನಿಯಂತ್ರಣಕ್ಕೆ ಸರ್ಕಾರ ತನ್ನ ಪ್ರಯತ್ನ ಮುಂದುವರಿಸಿದೆ. ಬದುಕುಳಿದುಕೊಂಡವರತ್ತ ಅನುಕಂಪ ತೋರಿಸಿದೆ, ತಾತ್ಕಾಲಿಕ ಅನುಕೂಲತೆ ನೀಡಿದೆ. ನೋಡ್ರಿ, ಏನು ಮಾಡಿದ್ರು, ಸಡನ್ ಆಗಿ ಏನ್ ಮಾಡಕ್ ಸಾಧ್ಯತೆ ರೀ? ಇಡೀ ಭಾರತ ದೇಶ ಅಥವಾ ಕರ್ನಾಟಕ ರಾಜ್ಯದ ಒಂದು ಸರ್ಕಾರ ಏನ್ ಮಾಡಕ್ಕಾಗ್ತದ? ನಿಮ್ಗೆ ಬಂದು ನಿಮ್ಮಿಂದ ಅಥವಾ ನಿಮ್ಮ ಎಲ್ಲಾ ಪ್ರತಿಯೊಂದು ಮನೆಗೆ ಬಂದು ನಿಮ್ಮ ಬಾಯಾಗ ತುತ್ತು ಮಾಡಿ ಅಂತ ಉಣ್ಸಕ್ ಸಾಧ್ಯ ಇಲ್ಲ. ಏನಾದರೂ ಅನ್ನ ಕೊಡ್ಬೋದು, ವಸ್ತ್ರ ಕೊಡ್ಬೋದು, ಏನಾದರೂ ಔಷಧಿಗಳನ್ನು ಕೊಡ್ಬೋದು, ಅಥವಾ ನಿಮ್ಮ ಕೇರ್ ಆಗಿ ನಿಮ್ಮ ಮನೆ ಮನೆಗೆ ಮಾಸ್ಕ್ಗಳನ್ನು ಕೊಡ್ಬೋದು, ಅಥವಾ ನೀರನ್ನು ಒಳ್ಳೆಯ ರೀತಿಯಿಂದ ಕುಡೀರಿ ಅಂತೇಳಿ ನಿಮಗೆ ಫಿಲ್ಟರ್ಗಳನ್ನು ಹಾಕ್ಬೋದು. ಈ ರೀತಿ ಎಲ್ಲ ಮಾಡಿ ಅವ್ರು ಏನ್ ಮಾಡಿದ್ರು, ಒಂದು ಸಹಾಯವನ್ನು ಮಾಡಿದ್ರು. ಬದುಕುಳಿದುಕೊಂಡವರತ್ತ ಅನುಕಂಪ ತೋರಿದೆ, ತಾತ್ಕಾಲಿಕ ಅನುಕೂಲತೆ ನೀಡಿದೆ, ಶಾಶ್ವತ ಪರಿಹಾರದ ಮಾರ್ಗಗಳನ್ನು ಹುಡುಕುತ್ತಿದೆ. ಈ ರೀತಿ ಕೋವಿಡ್ ತಂದ ದುರಂತ ಸ್ಥಿತಿಯನ್ನು ಮಾನವೀಯ ಕಳಕಳಿಯ ಒಬ್ಬ ಉದ್ಯಮಿಯಾದ ಅಜೀಂ ಪ್ರೇಮ್ಜಿ ಅವರ ಪರಿಸ್ಥಿತಿಗೆ ಸ್ಪಂದಿಸಿ ಪತ್ರಿಕೆಗಳಿಗೆ ಲೇಖನ ಬರೆದರು, ಸಾರ್ವಜನಿಕ ಮತ್ತು ಸರ್ಕಾರಗಳ ಗಮನ ಸೆಳೆದರು. ನೋಡಿ, ಅಜೀಂ ಪ್ರೇಮ್ಜಿ ಅವರು ಈ ಪರಿಸ್ಥಿತಿಯನ್ನು ನೋಡಿ ಪತ್ರಿಕೆಗಳಿಗೆ ಲೇಖನ ಬರೆದು ಸಾರ್ವಜನಿಕರಿಗೆ ಏನು ತೊಂದರೆ ಅದ ಮತ್ತು ಸರ್ಕಾರಗಳಿಗೆ ಅದನ್ನು ಯಾವ ರೀತಿ ಪರಿಹಾರ ಮಾಡೋಕ್ಕೆ ಸಾಧ್ಯ ಅದ ಅಂತ ಹೇಳಿ ಬರೆದು ದಿನಾಂಕ ಜೂನ್ 8ರಂದು ನಾಡಿನ ಹೆಸರಾಂತ ಪ್ರಜಾವಾಣಿ ಪತ್ರಿಕೆಯಲ್ಲಿ ಪ್ರೇಮಜಿಯವರ ಈ ಲೇಖನ ಪ್ರಕಟಗೊಂಡಿತ್ತು. ವಿಶೇಷ ಗಮನ ಸೆಳೆದ ಈ ಲೇಖನವನ್ನು ಪ್ರಸ್ತುತ ಪಠ್ಯಕ್ಕೆ ತೆಗೆದುಕೊಳ್ಳಲಾಗಿದೆ. ಕೋವಿಡ್ ಸಾಂಕ್ರಾಮಿಕ ರೋಗ ಉಂಟು ಮಾಡಿದ ಪರಿಸ್ಥಿತಿ ಯಾವ ರೀತಿ ಇದು ಪರಿಸ್ಥಿತಿಯನ್ನು ತಂತು, ಲಾಕ್ಡೌನ್ನಿಂದಾಗಿ ಕಾರ್ಮಿಕರು ಹಾಗೂ ರೈತರು ಅನುಭವಿಸುವ ತೀವ್ರ ಸಂಕಟಗಳು ಮತ್ತು ದೇಶದ ಆರ್ಥಿಕ ಸ್ಥಿತಿಯ ಬಗ್ಗೆ ಬೆಳಕು ಚೆಲ್ಲಿಸಿದ ಅಜೀಂ ಪ್ರೇಮ್ಜಿಯವರು ಈ ಸಂಕಟದಿಂದ ಹೊರಬಂದು ಮಾನವೀಯ ನೆಲೆಯಲ್ಲಿ ಹೊಸ ಸಮಾಜ ಕಟ್ಟುವ ಸಾಧ್ಯತೆಗಳ ಬಗ್ಗೆ ಸರ್ಕಾರಕ್ಕೆ ಮನವಿ ಮಾಡಿದರು. ನೋಡ್ರಿ, ಇಷ್ಟೊಂದು ತೊಂದರೆ ಆಗಿರಲ್ಲ, ಇದರಿಂದ ಎಲ್ಲ ಹೊರಗೆ ಬರಬೇಕು. ನಾವೆಲ್ಲರೂ ಕೂಡಿ ಒಂದು ಒಳ್ಳೆಯ ಅಂದ್ರೆ ಮಾನವತಾವಾದಿಯಾಗಿ ನಾವು ಒಬ್ಬರನ್ನ ಒಬ್ಬರ ಪ್ರೀತಿಸುವ ಮೂಲಕ ಈ ಸಮಾಜದಲ್ಲಿ ಒಂದು ಒಳ್ಳೆಯ ಸಮಾಜವನ್ನು ಯಾವ ರೀತಿ ಕಟ್ಟಬಹುದು ಅಂತ ತಮ್ಮ ಈ ಲಾಕ್ಡೌನ್ ಪರಿಸ್ಥಿತಿಯನ್ನ ಮತ್ತು ಈ ರೋಗದ ಪರಿಸ್ಥಿತಿಯನ್ನ ಅರ್ಥ ಮಾಡುವ ಥರ ಬರೆದು ಸಂಕಷ್ಟದಿಂದ ಹೊರಬಂದು ಸಮಾಜ ಕಟ್ಟುವ ಸಾಧ್ಯತೆಗಳ ಬಗ್ಗೆ ಸರ್ಕಾರ ಮತ್ತು ಉದ್ದಿಮೆದಾರರು ಮತ್ತು ಸಾರ್ವಜನಿಕರ ಗಮನ ಸೆಳೆದರು. ನೋಡ್ರಿ, ಏನ್ ಮಾಡಬೇಕು? ನಮ್ಮ ಹಲವಾರು ಉದ್ಯಮಗಳದಾವ, ಸರ್ಕಾರ ಸ್ವಲ್ಪ ಕೈ ಜೋಡಿಸ್ಬೇಕು, ಅದಕ್ಕೆ ಸಾರ್ವಜನಿಕರು ಒಪ್ಪಂದ ಮಾಡಬೇಕು. ಒಳ್ಳೆಯ ಒಬ್ರಿಗೊಬ್ರು ಕೈ ಜೋಡಿಸಿ ಈ ಸಮಾಜವನ್ನ ಕಟ್ಟಿ ನಾವು ಮೊದಲಿನ ಪರಿಸ್ಥಿತಿಗೆ ಬರಬೇಕು. ನಾವು ಸಮಾಜ ಕಟ್ಟೋದಂದ್ರೆ ಏನ್ರಿ? ಗೌರ್ಮೆಂಟ್ ಹಾಕಿಕೊಟ್ಟಂತ, ಸರ್ಕಾರವು ಹಾಕಿಕೊಟ್ಟಂತ ಕಟ್ಟಡಗಳನ್ನ ನಾವು ಮುರಿಯದೆ ನಾವು ಸುರಕ್ಷಿತವಾಗಿ ನಮ್ಮ ಸಮಾಜದಲ್ಲಿ ನಾವು ಬದುಕಕ್ಕೆ ಪ್ರಯತ್ನ ಮಾಡಬೇಕು. ನಮ್ಮಿಂದ ಆದಷ್ಟು ಈ ರೋಗದ ನಿಯಂತ್ರಣಕ್ಕೆ ಪ್ರಯತ್ನ ಮಾಡಬೇಕು. ನಾವೇ ಮಾಸ್ಕ್ ಧರಿಸಬೇಕು ಅಥವಾ ಕೈಗೆ ಸ್ಯಾನಿಟೈಸರ್ ಹಚ್ಕೋಬೇಕು. ಬಟ್ಟೆಗಳನ್ನ 2-3 ದಿನಕ್ಕೊಮ್ಮೆ ಸ್ವಚ್ಛ ತೊಳಿಬೇಕು. ಯಾಕಂದ್ರೆ ಕೇವಲ ಕೈಯ ಮೂಗಿಗೆ ಅಷ್ಟೇ ಅಲ್ರಿ, ಬಟ್ಟೆಗಳ ಮೇಲೆ ಬ್ಯಾಕ್ಟೀರಿಯಾ ಕೂತ್ರು ಕೂಡ ತೊಂದರೆ ಆಗ್ತದೆ. ಆಮೇಲೆ ಮನೆಗೆ ಹೋದ ತಕ್ಷಣ ಬಿಸಿನೀರಿನಿಂದ ಸೋಪ್ ಹಾಕಿ ಕೈ ಮತ್ತು ಪಾದ ಮತ್ತು ಕೈಗಳನ್ನು, ಅಂದ್ರೆ ಉಗುರಿನ ಸಂಧಿಗಳನ್ನು ಸ್ವಚ್ಛ ತೊಳ್ಕೋಬೇಕು. ಈ ರೀತಿ ನಾವು ದುಡಿಬೇಕು. ಅದಕ್ಕೆ ಸರ್ಕಾರವು ನಮಗೆ ಸ್ಪಂದಿಸ್ತದೆ. ಆಮೇಲೆ ಇಂಥ ಸರ್ಕಾರ ಮತ್ತು ನಮ್ಮ ಸಾರ್ವಜನಿಕರಿಗೆ ಕೆಲವೊಂದು ಉದ್ಯಮದಾರರು ಕೂಡ ಸ್ಪಂದಿಸಿ ನಮ್ಮನ್ನ ಒಳ್ಳೆಯ ರೀತಿಯಲ್ಲಿ ಈ ಸಮಾಜ ಕಟ್ಟಲಿಕ್ಕೆ ಉಪಯೋಗ ಆಗ್ತದೆ. ಆಮೇಲೆ ಪರಿಸ್ಥಿತಿ ನಿಭಾಯಿಸಲು ತಮ್ಮದೇ ಆದ ಕೆಲವು ಪರಿಹಾರ ಮಾರ್ಗಗಳನ್ನು ದಾಖಲಿಸಿದ್ದಾರೆ. ದೇಶದ ಪುನಶ್ಚೇತನಕ್ಕೆ ಅವರು ಚಿಂತಿಸಿದ ಬಗೆ, ಸೂಚಿಸಿದ ಮಾರ್ಗಗಳು ಸರ್ಕಾರ ಮತ್ತು ಸಾರ್ವಜನಿಕರಿಗೆ ದಾರಿದೀಪದಂತಾಗಿವೆ. ಆಕ್ಚುಲಿ ಒಬ್ಬರು ಹೇಳ್ತಾರಂದ್ರೆ ಅವರು ತಮ್ಮ ಅನುಭವದಿಂದ ಹೇಳಿರ್ತಾರೆ, ಅವ್ರು ತಮ್ಮ ಅನುಭವದಿಂದ ಹೇಳಿರ್ತಾರೆ. ಪಂಚರ್ ತೆಗಿಯಕ್ಕೆ ರೊಕ್ಕ ಇರೋದಿಲ್ಲ ನಮ್ಮ ಕಿಶದಾಗ, ಬೈಕ್ ಪಂಚರ್ ತೆಗಿಯಕ್ಕೆ ರೊಕ್ಕ ಇರೋದಿಲ್ಲ. ಒಬ್ಬ ಬೇರೆ ಹೇಳ್ತಾನೆ, ತಮ್ಮ ಪಂಚರ್ ಆಗಿತ್ತಂದ್ರೆ ಕುತ್ತು ಗಾಡಿ ಹೊಡಿಬೇಡ, ಸ್ವಲ್ಪ ಅದ್ರದ್ದು ಫಾಲ್ಟು ಒಳಗೆ ಹಾಕಿ ನಡ್ಸ್ಕೊತ ಹೋಗಪ್ಪ ಅಂತ. ಅಲ್ಲಿ ಹೋಗ್ತೀವಿ ನಾವು, ಪಾಲು ಗಡ್ಡಿ ಬಿದ್ದಿರ್ತದೆ, ಹಂಗ ಕೂತ್ ಹೊಡಿತೀವಿ, ನಾವೇನು ಹೇಳ್ತಾನಂತೇಳಿ. ಯಾಕಂದ್ರೆ ನಮ್ಗೆ ನಡೆದು ಬೇಡ. ಪಂಚರ್ ಆದಂಥ ಮುಳ್ಳ ಆ ಟೈರ್ ತಿರುಗಿ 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 ಮತ್ತೆ ಹಲವಾರು ಕಡೆ ಪಂಚರ್ ಮಾಡಿರ್ತದೆ. ಎಲ್ಲ ಕೂಡಿ ಸುಮಾರು 50 ರೂಪಾಯಲ್ಲಿ ಓಕೆ ಆಗುವಂಥ ಕೆಲಸ 300 ರೂಪಾಯಿ ಬರ್ತದೆ. ನಮ್ಮ ಜೇಬಲ್ಲಿ ದುಡ್ಡು ಇರಂಗಿಲ್ಲ. ಅದಕ್ಕೆ ಅನುಭವಸ್ಥರು ಹೇಳಿದಾಗ ಅದನ್ನು ಸ್ವಲ್ಪ ನಾವು ಕೇಳ್ಕೊಂಡು ಹೋಗಬೇಕು ಅನ್ನೋದು ನನ್ನ ಅನಿಸಿಕೆ. ಇಂಥ ಸಂದಿಗ್ಧ ಸ್ಥಿತಿಯ ಪರಿಣಾಮಗಳನ್ನು ವಿದ್ಯಾರ್ಥಿಗಳು ಅರಿತು ಹೊಸ ಮಾರ್ಗೋಪಾಯಗಳನ್ನು ಹುಡುಕಬೇಕು ಎಂಬ ಆಶಯದಲ್ಲಿ ಈ ಲೇಖನವನ್ನು ನೀಡಲಾಗಿದೆ. ಇದು ಕವಿ ಪರಿಚಯ. ಅಜೀಂ ಪ್ರೇಮಜಿಯವರು ನಮ್ಮ ದೇಶದಲ್ಲಿ ಹುಟ್ಟದೇ ಇದ್ದರೂ ಕೂಡ ದೇಶದ ಮೇಲೆ ಅಭಿಮಾನವನ್ನು ಇಟ್ಕೊಂಡು ತಮ್ಮ ಕಂಪನಿಯನ್ನು ಗಳಿಸಿ ಲಕ್ಷಾಂತರ ಜನರಿಗೆ ಉದ್ಯೋಗವನ್ನು ಕಲ್ಪಿಸಿ, ಆ ಕಲ್ಪಿಸುವ ಉದ್ಯೋಗದಲ್ಲಿ ಅವರ ಅನುಭವದಿತ್ತು, ಕೆಲಸ ಮಾಡ್ತೀನಿ, ನಾನು ಪೇಮೆಂಟ್ ಕೊಡ್ತೀನಿ ಅಂತೇಳಿ. ಆದ್ರೆ ವಿದ್ಯಾಭ್ಯಾಸಕ್ಕೂ ಕೂಡ ಹಲವಾರು 2 ಬಿಲಿಯನ್ ಹಣವನ್ನು ಇಟ್ಟು ಆಮೇಲೆ ಹಲವಾರು ವಿದ್ಯಾಸಂಸ್ಥೆಗಳನ್ನು ಸ್ಥಾಪಿಸಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ನಿಂದ ಕರ್ನಾಟಕದಲ್ಲಿ ಒಂದು ವಿಶ್ವವಿದ್ಯಾಲಯ ಪ್ರಾರಂಭಿಸಿ ಹಲವಾರು ಬಡ ವಿದ್ಯಾರ್ಥಿಗಳ ಬಾಳಿಗೆ ದೀಪವಾಗಿದ್ದಾರೆ ಅಂತ ಇವರು ನಾವು ಲೇಖಕರ ಪರಿಚಯದಲ್ಲಿ ಹೇಳಲು ಖುಷಿಯಾಗ್ತದೆ.